ಹಾಯ್ ಮಾಮ್ಸ್, ಬೆಂಕಿ ಅಪ್ಡೇಟ್ ಏನು ಗೊತ್ತಾ? IPL ನ ಮೂರು ಹೊಸ ವಿಷಯಗಳು ಔಟ್ ಆಗಿದ್ದಾವೆ. ಅದು ಬಂದ್ಬಿಟ್ಟು ಮೊದಲನೇದು ಏನಂತ ತಿಳಿಸ್ಕೊಡೋಕೆ ಮೊದಲು ನೀನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋ ದೋಸ್ತ್. ಮೊದಲನೇ ವಿಷಯ ಏನಪ್ಪಾ ಅಂತಂದ್ರೆ IPL 2026 ಅಂದ್ರೆ ಮಿನಿ ಆಕ್ಷನ್. ನೀವೇನು ಕೇಳ್ತಾ ಇದ್ರಲ್ಲ, ಆಕ್ಷನ್ ಯಾವಾಗ, ಆಕ್ಷನ್ ಯಾವಾಗ ಅಂತ. ಮಿನಿ ಆಕ್ಷನ್ ಬಂದ್ಬಿಟ್ಟು ಡಿಸೆಂಬರ್ 6, ಅದು ಕೂಡ ಅಬುಧಾಬಿನಲ್ಲಿ ನಡೀತಾ ಇದೆ. ಕಂಟಿನ್ಯೂಸ್ ಆಗಿ 3 ಇಯರ್ಸ್ ಆಯ್ತು ಅಬುಧಾಬಿನಲ್ಲಿ ನಡ್ಕೊಂಡ್ ಬಂದಿದೆ. 2024 and 2025 and ಇವಾಗ 2026ನಲ್ಲಿ ಅಬುಧಾಬಿನಲ್ಲೇ ನಡೀತಾ ಇದೆ. ಹೀಗಾಗಿ ಈ ಸರಿ ಆಕ್ಷನ್ ನಮ್ಮ ದೇಶದಲ್ಲೆಲ್ಲ ವಿದೇಶದಲ್ಲಿ ನಡೀತಾ ಇದೆ, ಅದು ಅಬುಧಾಬಿಯಲ್ಲಿ ಕೂಡ. ಅಂಡ್ ಹಾಗೆ ಸೆಕೆಂಡ್ ಒನ್ ಬಂದ್ಬಿಟ್ಟು ಶಾರ್ದುಲ್ ಠಾಕೂರ್, ಅಂದ್ರೆ ಶಾರ್ದುಲ್ ಠಾಕೂರ್ ಹಾಗೆ ಅರ್ಜುನ್ ತೆಂಡೂಲ್ಕರ್ ಅಂತ ಏನು LSG ಹಾಗೆ MI ನಡುವೆ ಟ್ರೇಡ್ ನಡೆದಿದೆ. ಇದು ಬಂದ್ಬಿಟ್ಟು 2 ಕ್ರೋರ್ಗೆ, ಅಂದ್ರೆ ಅರ್ಜುನ್ ತೆಂಡೂಲ್ಕರ್ನ LSG ತಂಡಕ್ಕೆ ಕೊಡೋದು, ಹಾಗೆ ಶಾರ್ದುಲ್ ಠಾಕೂರ್ ಅವ್ರನ್ನ ಮುಂಬೈ ತಂಡಕ್ಕೆ ಕೊಡೋದು. ಹೀಗಾಗಿ 2 ಕ್ರೋರ್ಗೆ LSG ಹಾಗೆ ಮುಂಬೈ ನಡುವೆ ಟ್ರೇಡ್ ಕೂಡ ಕಂಪ್ಲೀಟ್ ಆಗಿದೆ. ಹಾಗೆ ಇದು ಅಫಿಷಿಯಲ್ ಪೇಜ್ ಇಂದ IPL ನವರು ಕೂಡ ಪೋಸ್ಟ್ ಮಾಡಿದ್ದಾರೆ. ನೀವು ಬೇಕಾದ್ರೆ IPL ನ ಅಫಿಷಿಯಲ್ ಪೋಸ್ಟ್ ಇನ್ಸ್ಟಾಗ್ರಾಮ್ ನಲ್ಲಿ ನೋಡ್ಕೊಂಡ್ ಬರ್ಬೋದು. ಹಾಗೆ ಇದು ಒಂದು ಆಯ್ತಂದ್ರೆ ಇನ್ನೊಂದು ಕೂಡ ನ್ಯೂಸ್ ಇದೆ, ಅದು ಕೂಡ ಮುಂಬೈ ಇಂಡಿಯನ್ಸ್ ಇದೆ. ಮಾಜಿ ಗುಜರಾತ್ ತಂಡದ ಆಟಗಾರ, ಅಂದ್ರೆ ವೆಸ್ಟ್ ಇಂಡೀಸ್ನ ದೈತ್ಯ ಆಗಿರುವಂತ ಶೆರ್ಫೇನ್ ರುದರ್ಫೋರ್ಡ್ ಅವರು, ಇವರು ಕೂಡ ಮುಂಬೈ ಇಂಡಿಯನ್ಸ್ಗೆ 2.6 ಕ್ರೋರ್, ಅಂದ್ರೆ ಹೋದ್ ಸರಿ ಏನ ಆಕ್ಷನ್ ಅಲ್ಲಿ ಇವರ ಪ್ರೈಸ್ ಇರುತ್ತೆ ನೋಡಿ, ಅದೇ ಪ್ರೈಸ್ಗೆ ಶೆರ್ಫೇನ್ ರುದರ್ಫೋರ್ಡ್ ಅನ್ನ ಮುಂಬೈ ಇಂಡಿಯನ್ಸ್ನವರು ಬೈ ಕೂಡ ಮಾಡಿದ್ದಾರೆ. ಬೈ ಅಂದ್ರೆ ಟ್ರೇಡ್ ಮುಖಾಂತರ ಅವ್ರನ್ನ ಆಕ್ಷನ್ಗೂ ಮೊದಲೇನೆ ಖರೀದಿ ಮಾಡ್ಕೊಂಡಿದ್ದಾರೆ. ಹೀಗಾಗಿ ವೆಸ್ಟ್ ಇಂಡೀಸ್ನ ದೈತ್ಯ ಈ ಸಲ GT ಪರವಾಗಿ ಅಲ್ಲ, ಮುಂಬೈ ಇಂಡಿಯನ್ಸ್ ಪರವಾಗಿ 2.6 ಕ್ರೋರ್ಗೆ ಆಡ್ತಾರೆ. ಹೀಗಾಗಿ ಈ IPL ನ ಮೂರು ನ್ಯೂ ಹೊಸ ಅಪ್ಡೇಟ್. ಇದೇ ತರ ಅಪ್ಡೇಟ್ಗಾಗಿ ದೋಸ್ತ್ ನೀ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡ. Thanks for watching, guys.